ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಸ್ವಾಮಿ, ನಾವು ಬಡವರಾಗೆ ಸಾಯ್ಬೇಕಾ? ನಮಗೆ ಜೀವನದಲ್ಲಿ ಅಭಿವೃದ್ಧಿ ಬೇಕು, ಅನುಕೂಲ ಬೇಕು, ಹಣ ಬೇಕು, ಒಂದು ವಿಶೇಷವಾಗಿರ್ತಕ್ಕಂಥ ನಮಗೆ ಮದುವೆ ಆಗಬೇಕು, ಸಂತಾನ ಆಗಬೇಕು, ಅನುಕೂಲ ಆಗಬೇಕು ಅಂತಕ್ಕಂಥ ಆಸೆ ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ಮತ್ತು ಕೆಲವು ಪತಿ ಪತ್ನಿಯರ ಒಂದು ತೊಂದರೆಗಳು, ಅಂದರೆ ಜಗಳಗಳು, ಮನಸ್ತಾಪಗಳು, ಡೈವರ್ಸ್ಗಳು, ಅಫೇರ್ಸ್ಗಳು, ಇದೆಲ್ಲವೂ ಕೂಡ ತೊಂದರೆಗಳು ನಿವಾರಣೆಯಾಗಿ ಒಳ್ಳೆಯ ಒಂದು ಅನುಕೂಲ ಆಗಬೇಕು ಅಂತ ಹೇಳಿದ್ರೆ ಈ ಒಂದು Kannada astro media ಮುಖಾಂತರ ಗ್ರಹಗಳ ಇಟ್ಕೊಂಡು ಒಂದು ಪರಿಹಾರವನ್ನು ನಾವು ಹೇಳ್ತಾ ಇದ್ವಿ. ಅಂತಹ ಗ್ರಹವಾಗಿರ್ತಕ್ಕಂಥ ಶುಕ್ರ ಗ್ರಹ ಭಾರ್ಗವ ಅಂತ ಹೇಳಿ ಕರಿತೀವಿ. ಭಾರ್ಗವ ಶುಕ್ರಾಚಾರ್ಯ ಅಂತ. ಆ ಶುಕ್ರಾಚಾರ್ಯ ಎಷ್ಟು ದೊಡ್ಡ ವ್ಯಕ್ತಿ ಅಂದರೆ, ದೊಡ್ಡ ಗ್ರಹ ಅಂದರೆ ಏನು ಗುರುಗ್ರಹ ಇದನ್ನಲ್ಲ, ಗುರುಗ್ರಹಕ್ಕೆ ಸಮವಾಗಿರ್ತಕ್ಕಂಥ ಗ್ರಹ, ಅಷ್ಟೇ ಜ್ಞಾನ, ಅಷ್ಟೇ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ ಕೊಡುವಂತಹ ಗ್ರಹ. ಆದರೆ ದೈತ್ಯ ಗುರು ಏನು ಮಾಂತ್ರಿಕ ತಾಂತ್ರಿಕ ವಿಚಾರಗಳಿರುತ್ತೆ, ಅದಕ್ಕೆಲ್ಲ ಗುರು ಯಾರು ಅಂದರೆ ಶುಕ್ರಾಚಾರ್ಯ. ಹಾಗಾಗಿ ಶುಕ್ರಗ್ರಹದ ಜಪ ಯಾರು ಮಾಡ್ತಾರೋ ಅವರಿಗೆ, ಅದು ಗಂಡು ಮಕ್ಕಳಲ್ಲಿ ಎಸ್ಪೆಷಲಿ ವೈಟ್ ಪ್ಲೇಟ್ ಅಂತ ಹೇಳ್ತೀವಿ, ಆ ವೈಟ್ ಪ್ಲೇಟು ಅಭಿವೃದ್ಧಿ ಆಗಬೇಕು, ಮತ್ತು ಸಂತಾನಕ್ಕೆ ಅನುಕೂಲ ಆಗಬೇಕು, ಜೀವನದಲ್ಲಿ ಒಂದು ಅಭಿವೃದ್ಧಿ ಆಗಬೇಕು, ಐಶ್ವರ್ಯ ಸಿಗಬೇಕು, ನಿಧಿ ಸಂಪತ್ತುಗಳು ಎಲ್ಲವೂ ನಮ್ಮ ಒಂದು ಪಾಲಾಗಬೇಕು, ನಮಗೆ ಏನೇನೋ ಒಂದು ಬರೋವಂಥದ್ದಿದೆ, ಆಸ್ತಿಗಳು ಐಶ್ವರ್ಯಗಳು ಎಲ್ಲವೂ ಕೂಡ ನಮ್ಗೆ ಬರಬೇಕು, ಮದುವೆ ಆಗಬೇಕು, ಮತ್ತು ನನ್ನ ಹೆಂಡತಿಗೆ ಒಳ್ಳೆಯ ಒಂದು ಆರೋಗ್ಯ ಅನುಕೂಲ ಬೇಕು ಅಂತಕ್ಕಂಥ ವಿಚಾರ ನಿಮ್ಮಲ್ಲಿದ್ದರೆ ಶುಕ್ರಗ್ರಹ ಜಪವನ್ನು ಮಾಡಬೇಕು. ಶುಕ್ರಗ್ರಹ ಜಪವನ್ನು ಮಾಡೋದ್ರಿಂದ ಬಹಳ ಅದ್ಭುತಗಳು ನಡೆಯುತ್ತೆ, ಅನುಕೂಲಗಳಾಗತ್ತೆ. ಈ ಒಂದು ಶುಕ್ರಗ್ರಹದ ಒಂದು ವಿಶೇಷವಾಗಿರ್ತಕ್ಕಂಥ ಈ ಒಂದು ಜಪ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಸಾಯಂಕಾಲ ನೋಡಿ, ಮಿಕ್ಕಿ ಜಪ ಎಲ್ಲ ಬೆಳಗ್ಗೆ ಅಂತ ಹೇಳ್ಕೊಂಬಂದೆ, ಈಗ ಸಾಯಂಕಾಲ ಅಂದರೆ ಗೋಧೂಳಿ ಸಮಯದಲ್ಲಿ ಅವರೇಕಾಳನ್ನು ಬಲಗೈಲಿ ಇಟ್ಕೊಳ್ಳಿ. ಅವರೇಕಾಳನ್ನು ಬಲಗೈಲಿ ಇಟ್ಕೊಂಡು ಶುಕ್ರಗ್ರಹ ಜಪವನ್ನು ಮಾಡಿ. ಈ ಒಂದು ಜಪವನ್ನು ಆರು ವರ್ಷದಿಂದ ಅರವತ್ತು ವರ್ಷದ ತನಕ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾರು ಬೇಕಾದ್ರೂ ಮಾಡ್ಕೋಬೋದು. ಅದರಲ್ಲೂ ಮದುವೆ ಅಪೇಕ್ಷೆ ಇರುವಂಥವ್ರು ಮದುವೆದೇ ಒಂದು ಸಂಕಲ್ಪ ಮಾಡ್ಕೊಂಡು ಮಾಡಿ. ನಿಮ್ಗೆ ದುಡ್ಡು ಬೇಕು, ಐಶ್ವರ್ಯ ಬೇಕು ಅಂದರೆ ಅವರು ಅದೇ ಸಂಕಲ್ಪ ಮಾಡ್ಕೊಂಡು ಮಾಡಿ. ಹೀಗೆ ನಾನಾ ನಿಮ್ಮ ಮನಸ್ಸಿನಲ್ಲಿ ಇರುತ್ತೆ, ಅದನ್ನೆಲ್ಲ ಸಂಕಲ್ಪ ಮಾಡ್ಕೊಂಡು ಮಾಡಿದಾಗ ಅನುಕೂಲ ಅಭಿವೃದ್ಧಿ ಅಂತಕ್ಕಂಥದ್ದಾಗತ್ತೆ. ಈಗ ಶುಕ್ರಗ್ರಹದ ಜಪವನ್ನು ಹೆಂಗೆ ಮಾಡಬೇಕು, ಏನು ಗುರುಗಳೇ ಜಪ ಅಂತ ಕೇಳಿದ್ರೆ, ಓಂ ಧ್ರಾಂ ಶುಕ್ರಗ್ರಹಾಯ ನಮಃ ಅಂತಕ್ಕಂಥ ಮಂತ್ರ. ಮೂಲ ಮಂತ್ರ ಬಂದು ಓಂ ಧ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಗ್ರಹಾಯ ನಮೋ ನಮಃ. ಓಂ ಧ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಗ್ರಹಾಯ ನಮೋ ನಮಃ. ಈ ಜಪ ಇದೆಯಲ್ಲ, ಇದನ್ನು ನೂರ ಎಂಟು ಸರಿ ಸಾಯಂಕಾಲ ಅಂದರೆ ಸಂಧ್ಯಾಕಾಲದಲ್ಲಿ ಗೋಧೂಳಿ ಸಮಯದಲ್ಲಿ ಮಾಡುವಂಥದ್ದು. ಈ ಒಂದು ಜಪ ಅದ್ಭುತ ಅನುಕೂಲವನ್ನು ಮಾಡಿಕೊಡುತ್ತೆ, ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಸ್ವಾಮಿ, ನಮಗೆ ಒಂದು ಏನೋ ಒಂದು ಅನುಮಾನ ಇದೆ, ಆ ಅನುಮಾನ ಪರಿಹಾರ ಬೇಕು ಗಂಡ ಹೆಂಡತಿ ವಿಚಾರದಲ್ಲಿ. ಆ ಪರಿಹಾರ ಆಗಬೇಕು ಅಂದರೆ ಶುಕ್ರಗ್ರಹದ ಒಂದು ಜಪವನ್ನು ಮಾಡಿ, ನಿಮಗೆ ಬಹಳ ಅನುಕೂಲಗಳಾಗತ್ತೆ, ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ. ಶುಕ್ರಗ್ರಹದ ಜಪವನ್ನು ಮಾಡಬೇಕಾದ್ರೆ ಕೈಯಲ್ಲಿ ಅವರೆಕಾಳು ಇಟ್ಕೊಳ್ಳೋದು, ಶುಕ್ರಗ್ರಹದ ಜಪವನ್ನು ಮಾಡಿ ಆ ಅವರೆಕಾಳನ್ನು ನೀವೇ ಅದನ್ನು ಪ್ರಸಾದ ಮಾಡಿ ತಿನ್ನುವಂಥದ್ದು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಶುಕ್ರಗ್ರಹದ ಜಪವನ್ನು ಮಾಡಿಕೊಂಡು ಎಲ್ಲರೂ ಅಭಿವೃದ್ಧಿಯನ್ನು ಪಡ್ಕೋಬೋದು. ಪ್ರತಿದಿನವೂ ಮಾಡಿ. ಎಷ್ಟು ದಿನ ಮಾಡಬೇಕು ಗುರುಗಳೇ? ನಿಮಗೆ ಬರುತ್ತೆ ತಲೆಗೆ. ಮತ್ತು ಆ ಕಾಳನ್ನು ಏನು ದಿನ ಮಾಡ್ಕೊಂಡು ತಿನ್ಬೇಕು ಆ ಥರ ಇಲ್ಲ, ಒಂದಷ್ಟು ಶೇಖರಣೆ ಆದಮೇಲೆ ಅದನ್ನು ನೀವು ತಿನ್ಬೋದು. ಈ ಜಪವನ್ನು ಮಾತ್ರ ನೀವು ಮಾಡ್ತಾ ಹೋಗಿ, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ವಿಶೇಷವಾಗಿರ್ತಕ್ಕಂಥ ಜಪ. ಇನ್ನು ಮುಂದಿನ ಒಂದು ವಿಶೇಷವಾಗಿರ್ತಕ್ಕಂಥ ಎಪಿಸೋಡಲ್ಲಿ ಶನಿಗ್ರಹದ ವಿಚಾರವನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ.